ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಇವತ್ತಿನ ದಿನ ಒಂದು ಕಲಿಕಾ ವಿಧಾನದ ಬಗ್ಗೆ ಮಾತಾಡಬೇಕು ಅಂತ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಅದು ಏನಪ್ಪ ಅಂದರೆ, ಪ್ರಾಥಮಿಕ ಶಿಕ್ಷಣ ಪದ್ಧತಿಯಲ್ಲಿ ರಗಸದಅ ಪದ್ಧತಿಯನ್ನು ಅನುಸರಣೆ ಮಾಡ್ತಾರೆ. ನಮಗೆಲ್ಲ ಗೊತ್ತಿರೋ ಹಾಗೆ C B S C ಮೆಥಡಲ್ಲಿ ರಗಸದ ಮುಖಾಂತರ ಅಕ್ಷರಗಳ ಪರಿಚಯ ಮಾಡಿಸ್ತಾರೆ. ಅದ್ರ ಬಗ್ಗೆ ಇವತ್ತು ನಾನು ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ. ಸುಮಾರು ಜನ ಶಿಕ್ಷಕರಿಗೆ ಯಾಕೆ ಈ ರಗಸದಅ ಪದ್ಧತಿಯನ್ನ ಉಪಯೋಗಿಸ್ತಾರೆ, ಕಾರಣ ಏನು ಅನ್ನೋದು ಗೊತ್ತಿಲ್ಲ. ಉದಾಹರಣೆಗೆ ನನ್ನ ಜೊತೆಯಲ್ಲಿ ಕೆಲಸ ಮಾಡುವಂತಹ ಶಿಕ್ಷಕಿಯರನ್ನೇ ಇದ್ರ ಬಗ್ಗೆ ತಪ್ಪು ಮಾಹಿತಿಯನ್ನ ಹೇಳ್ತಾರೆ. ಅದು ಏನು ಅಂದ್ರೆ, ರಗಸದಅ ಪದ್ಧತಿ ಯಾಕೆ ಅಂದ್ರೆ ಅಕ್ಷರಗಳಲ್ಲಿ ಅಕ್ಷರಗಳನ್ನ ಬರೆಯೋದಕ್ಕೆ ಸ್ಟ್ರೋಕ್ಸ್ ಅನ್ನ ಕಲಿಯೋದಕ್ಕೋಸ್ಕರ ಈ ರಗಸದಅ Method ಇದೆ ಅಂತ. ಅದನ್ನ ಕೇಳಿಸ್ಕೊಂಡಾಗ ನನ್ಗನ್ಸು ಈ ತರ ತುಂಬಾ ಜನ ಇರ್ತಾರೆ. ಆ ರಗಸದ ಅಂದ್ರೆ ಏನು ಅಂತ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ಆನಂತರ ಮಕ್ಕಳಿಗೆ ಪಾಠ ಮಾಡೋದು ಅಥವಾ ಕಲಿಸೋದು ಒಳ್ಳೇದು ಅನಿಸು. ಆ ಕಾರಣಕ್ಕೆ ಈ ಒಂದು ವಿಡಿಯೋ. ಇನ್ನು ಮೊದಲಿಗೆ ರಗಸದಅ ಪದ್ಧತಿಯನ್ನ ಯಾಕೆ ಉಪಯೋಗಿಸ್ತಾರೆ ಅಂದ್ರೆ, ಇದೊಂದು ಕಲಿಕಾ ವಿಧಾನ, ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಕಲಿಸುವಂತಹ ಒಂದು ಕಲಿಕಾ ವಿಧಾನ. ಅದಷ್ಟೇ ಅಲ್ಲ, ಇದೊಂದು ಪುರಾತನ ಮೆಥಡ್, ಅಂದ್ರೆ ಪ್ರಾಚೀನ ಮೆಥಡ್. ಈ ರಗಸದಅ ಪದ್ಧತಿ ಈಗ ಬಂದಂಥದ್ದಲ್ಲ, ಶಿಕ್ಷಣ ಪದ್ಧತಿಯಲ್ಲಿ ಸಾಕಷ್ಟು ದಿವಸ್ತಾರೆ. ಅಂದ್ರೆ ವ್ಯಂಜನಗಳ ಜೊತೆ ಸ್ವರಗಳು ಹೇಗೆ ಸೇರ್ಕೊಂಡಿದೆ ಅನ್ನೋದನ್ನ ಮಕ್ಕಳು ಗ್ರಹಿಸೋದಕ್ಕೋಸ್ಕರ ಈ ಒಂದು ರಗಸದಅ ಪದ್ಧತಿಯನ್ನ ಬಳಸ್ತಾರೆ. ಇದೊಂದು ಅಕ್ಷರಗಳನ್ನ ಕಲಿಯುವಾಗ ಮಾತ್ರಾಸ್ ಅಂತ ಏನ್ ಹೇಳ್ತೀವಿ ಅಥವಾ ಸ್ವರ ಚಿಹ್ನೆಗಳು ಅಂತ ಹೇಳ್ತೀವಿ, ಇವುಗಳ ಸಮೇತ ಅಕ್ಷರಗಳನ್ನ ಕಲಿಯುವಂತಹ ಒಂದು ವಿಧಾನ. ಉದಾಹರಣೆಗೆ ಹೇಳಿದ್ರೆ ನಾವು ರ ಗ ಸ ದ ಅ ಅಂತ ಏನ್ ಹೇಳ್ತೀವಿ, ಇವುಗಳನ್ನ ಮೊದಲಿಗೆ ನಾವು ಅಕ್ಷರ ಅಕ್ಷರ ಹೇಳ್ತೀವಿ, ಅದಾದ ನಂತರ ಸ್ಪೀಡ್ ಆಗಿ ರಗಸದ ಅಂತ ಹೇಳ್ತೀವಿ. ಆ ಆ ಮೆಥಡ್ ಅಲ್ಲಿ ನಾವು ಮಕ್ಕಳಿಗೆ ಹೇಳ್ಕೊಡ್ತೀವಿ. ಇದೊಂದು ಪ್ರತ್ಯೇಕವಾದಂತಹ ಅಕ್ಷರಗಳನ್ನ ನಾವು ಉಚ್ಚಾರ ಮಾಡಿದಾಗ ರ ಅಂದಾಗ ರ ಅಲ್ಲಿ ನಮ್ಗೆ ರ್ ಮತ್ತೆ ಆ ಸೇರ್ಕೊಂಡು ರ ಅಕ್ಷರ ಆಗುತ್ತೆ, ವ್ಯಂಜನಾಕ್ಷರ. ಆ ಪದದ ಅಕ್ಷರದಲ್ಲಿ ನಮ್ಗೆ ರಾ ಜೊತೆಗೆ ಆ ಸೇರಿದೆ, ವ್ಯಂಜನದ ಜೊತೆ ಸ್ವರ ಸೇರಿ ಸೇರಿದೆ, ಯಾವ ರೀತಿಯಾಗಿ ಚಿಹ್ನೆಯ ಮುಖಾಂತರ ಸೇರ್ಕೊಂಡಿದೆ ಅನ್ನೋದನ್ನ ನಮ್ಗೆ ತಿಳಿಸುತ್ತೆ. ಗ ಅಂದಾಗ ಗ ಅ ಗ, ಸ ಅಂದಾಗ ಸ್ ಅ ಸ, ರ ಅಂದಾಗ ರ್ ಅ ರ, ದ ಅಂದಾಗ the a the. ಹಾಗೇನೆ ಹೀಗೆ ಸ್ವರಗಳು ಯಾವ ರೀತಿಯಾಗಿ ವ್ಯಂಜನಗಳ ಜೊತೆ ಚಿಹ್ನೆಗಳ ಮುಖಾಂತರ ಸೇರ್ಕೊಂಡಿದ್ದಾವೆ ಅನ್ನೋದನ್ನ ತಿಳಿಸುವಂತಹ ಒಂದು ಪ್ರಯತ್ನ ಈ ಒಂದು ರಗಸದ ಪದ್ಧತಿ. ಇನ್ನು ನಿಜ ರಗಸದ ಬರೆಯುವಾಗ ಸ್ಟ್ರೋಕ್ಸ್ ಅನ್ನ ಕೊಡ್ತಾರೆ. ಸ್ಟ್ರೋಕ್ಸ್ ಅಂದ್ರೆ ರೇಖಾಭ್ಯಾಸವನ್ನ ಕೊಡ್ತಾರೆ. ಆ ರೇಖಾಭ್ಯಾಸ ಮಕ್ಕಳಿಗೆ ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಮಾಡೋಕೆ, ಅಂದ್ರೆ ಅಂದವಾಗಿ ಬರೆಯೋದು ಹೇಗೆ ಅನ್ನೋದು ಇಂಪ್ರೂವ್ ಮಾಡೋಕೆ ಇದೆ ನಿಜ. ಆದ್ರೆ ಮುಖ್ಯವಾಗಿ ರಗಸದಅ ಒಂದು ಪದ್ಧತಿಯ ಒಂದು ಪ್ರಮುಖ ವಿಚಾರ ಅಂದರೆ ಸ್ವರ ಚಿಹ್ನೆಗಳನ್ನು ಕಲಿಸುವಂತಹದ್ದು. ಇನ್ನು ಈ ವಿಧಾನದ ಉಪಯೋಗ ನಾವು ನೆನಪಲ್ಲಿ ಅಕ್ಷರಗಳನ್ನು ನೆನಪಲ್ಲಿ ಇಟ್ಕೊಳ್ಳೋದು ತುಂಬಾನೇ ಸುಲಭ. ಈ ರಗಸದ ಪದ್ಧತಿ ಇದೆ ಅಲ್ವಾ, ಇದನ್ನ ನಾವು ಮಕ್ಕಳಿಗೆ ಕಲಿಸೋದ್ರಿಂದ ಮಕ್ಕಳು ಸುಲಭವಾಗಿ ನೆನಪಿನಲ್ಲಿ ಇಟ್ಕೊಳ್ತಾರೆ. ಹಾಗೆಯೇ ಸುಲಭವಾಗಿ ಮಕ್ಕಳು ಕಲಿತಾರೆ. ಯಾವುದನ್ನ ಮಾತ್ರಾಸನ, ಇದು ಕಲಿಕೆಗೆ ತುಂಬಾನೇ ಉಪಯುಕ್ತ ಆಗಿದೆ. ವ್ಯಂಜನಗಳ ಜೊತೆ ಹೇಗೆ ಸ್ವರಗಳು ಸೇರ್ಕೊಂಡಿವೆ ಅನ್ನೋದನ್ನ ತಿಳಿಸುವಂತಹದ್ದು ಈ ಒಂದು ರಗಸದ ಪದ್ಧತಿ. ಗ ಜೊತೆ ಇದ್ದಾಗ ಗ ಅ ಗ, ಹಾಗೆ ಗ ಗ ಕಾಗುಣಿತ ತಗೊಂಡಾಗೂ ಕೂಡ ನಾವು ಸ್ವರ ಚಿಹ್ನೆಗಳನ್ನ ನೋಡಬಹುದು. ಯಾವ ರೀತಿಯಾಗಿದ್ರೆ ಗ ಅ ಗ, ಗ ಅ ಅಂದಾಗ ಗ, ಗ ಇ ಅಂದಾಗ ಗಿ, ಗ ಈ ಅಂದಾಗ ಗೀ, ಹೀಗೆ ಮಕ್ಕಳು ವ್ಯಂಜನಗಳ ಜೊತೆ ಸ್ವರಗಳನ್ನ ಸೇರಿಸಿ ಕಲಿಯುವಂತಹ ಪದ್ಧತಿನೇ ಈ ಒಂದು ರಗಸದ ಪದ್ಧತಿ. ಆ ಉದಾಹರಣೆ ನಾವು ತಗೊಂಡಾಗ ಗ ಅಕ್ಷರ ಕಾಗುಣಿತ ಬರೆದಾಗ ಆ ಗ ಅಕ್ಷರದ ಕಾಗುಣಿತದಲ್ಲಿ ಯಾವ ರೀತಿಯಾಗಿ ಸ್ವರ ಚಿಹ್ನೆಗಳು ಸೇರ್ಕೊಂಡಿವೆ ಅನ್ನೋದನ್ನ ಮಕ್ಕಳಿಗೆ ತಿಳಿಸ್ಬೇಕು. ತಿಳಿಸುವುದರ ಮುಖಾಂತರ ಅವುಗಳಿಗೆ ಅರ್ಥ ಮಾಡ್ಕೊಳ್ಳೋದು, ಚಿಹ್ನೆಗಳು ಯಾವ ರೀತಿಯಾಗಿ ಸ್ವರಗಳ ಜ ವ್ಯಂಜನಗಳ ಜೊತೆ ಸೇರ್ಕೊಂಡಿದ್ದಾವೆ, ಹಾಗೆಯೇ ಅವುಗಳನ್ನು ನೆನಪಲ್ಲಿ ಇಟ್ಕೊಳ್ಳೋದು ಕೂಡ ಸುಲಭ. ಆ ಕಾರಣಕ್ಕೆ ಈ ರಗಸದ ಇರ್ಬೋದು, ಜಾವ ಬಾಬನ ಇರಬಹುದು, ಅಥವಾ ಪಾಯ ಉಡಟಾಚ ಅಕ್ಷರಗಳಿರ್ಬೋದು, ಇವುಗಳನ್ನ ಪರಿಚಯ ಮಾಡಿಸೋದ್ರ ಮುಖಾಂತರ ವ್ಯಂಜನಗಳು ಯಾವ ರೀತಿಯಾಗಿ ಸ್ವರಗಳನ್ನು ತಗೊಂಡಿದ್ದಾವೆ ಉಚ್ಚಾರಣೆ ಮಾಡೋದಕ್ಕೆ ಅನ್ನೋದನ್ನ ನಾವು ತಿಳ್ಕೊಳ್ತೀವಿ. ಇನ್ನು ಕನ್ಕ್ಲೂಷನ್ ಬಂದಾಗ ರಾಗ ರಗಸದ ಪದ್ಧತಿ ಇದೆ ಅಲ್ವಾ, ಇದು ಪ್ರಮುಖವಾಗಿ ಅಕ್ಷರಗಳನ್ನ ಗುರುತಿಸಿ ಅಭ್ಯಾಸ ಮಾಡುವಂತಹ ಒಂದು ಮಹತ್ವವನ್ನು ನಮಗೆ ತಿಳಿಸುತ್ತೆ. ಹಾಗೆಯೇ ಅಕ್ಷರಗಳ ಧ್ವನಿಯನ್ನ ಗ್ರಹಿಸಿ, ನಾವು ಅಕ್ಷರಗಳನ್ನು ಉಚ್ಚಾರ ಮಾಡುವಾಗ ಅವುಗಳ ಧ್ವನಿಯನ್ನ ಗ್ರಹಿಸಿ ಗುರುತಿಸಿ ಅಭ್ಯಾಸ ಮಾಡುವುದರಿಂದ ಅನುಕ್ರಮವಾಗಿ ಭಾಷೆ ಭಾಷೆ ಓದುವುದು, ಬರೆಯುವುದು, ಹಾಗೆ ಉಚ್ಚಾರ ಮಾಡುವುದನ್ನು ಕೂಡ ಕಲಿತಾರೆ. ಇದು ಒಂದು ರಗಸದ ಪದ್ಧತಿ ಯಾಕೆ ಶಿಕ್ಷಣ ಪದ್ಧತಿಯಲ್ಲಿ ಅನ್ನೋದನ್ನ ತಿಳ್ಕೋದು ತಿಳ್ಕೊಳ್ಳೋದಕ್ಕೋಸ್ಕರ ಒಂದು ಸಣ್ಣ ವಿಡಿಯೋ. ಇನ್ನೇನಾದರೂ ಇದ್ರ ಬಗ್ಗೆ ಏನಾದರೂ ಇನ್ನೂ ಕ್ಲಿಯರ್ ಆಗಿ ಗೊತ್ತಿರೋಂತಹ ವಿಡಿಯೋ ಏನಾದರೂ ನೋಡ್ತಾ ಇದ್ರೆ ತಪ್ಪದೇ ಕಮೆಂಟ್ ಮಾಡಿ. ಮುಂದೆ ಬರುವಂತಹ ಶಿಕ್ಷಕರಿಗೆ ಆ ರಗಸದ ಪದ್ಧತಿ ಯಾಕೆ ಶಿಕ್ಷಣದಲ್ಲಿ, ಯಾಕೆ C B S C ಸಿಲೆಬಸ್ಸಲ್ಲಿ ಕಲಿಕನ್ನಡ ಪಠ್ಯಪುಸ್ತಕದಲ್ಲಿ ಈ ಪದ್ಧತಿಯನ್ನು ಯಾಕೆ ಅನುಕರಣೆ ಮಾಡ್ತಾ ಇದ್ದಾರೆ, ಸುಮಾರು ಪೋಷಕರ ಒಂದು ಡೌಟ್ ಕೂಡ ಯಾಕೆ ಅಂದ್ರೆ ನಾವು ಅಕ್ಷರಮಾಲೆ ಅಂತ ಕಲಿಸಿದಾಗ ಆರಿಂದ ಲಾವರೆಗೂ ಅಕ್ಷರಗಳನ್ನ ಎಲ್ಲ ಶಾಲೆಗಳಲ್ಲೂ ಕೂಡ ಸಾಮಾನ್ಯವಾಗಿ ಕಲಿಸ್ತಾರೆ. ಆದರೆ ರಗಸದ ಪದ್ಧತಿ ಅಂದ ತಕ್ಷಣ ಯಾಕೆ ಈ ಪದ್ಧತಿ ಅನ್ನೋ ಒಂದು ಕನ್ಫ್ಯೂಷನ್, ಹಾಗೇನೆ ಗೊಂದಲ ಕೂಡ ಪೋಷಕರಿಗೂ ಕೂಡ ಶಿಕ್ಷಕರಿಗೂ ಕೂಡ. ನಾನು ಒಂದು ಕಡೆ ಒಬ್ಬ ಶಿಕ್ಷಕರ ಒಂದು ಮಾತಲ್ಲಿ ಇದು ಬರೀ ಸ್ಟ್ರೋಕ್ಸ್ ಅನ್ನ ಅಭ್ಯಾಸ ಮಾಡಕ್ಕೆ ಅನ್ನೋ ಮಾತನ್ನ ಕೇಳ್ಪಟ್ಟೆ.
ಈ ಥರದ ಸುಮಾರು ಜನ ಇರಬಹುದು ಅನ್ನೋ ಒಂದು ನನ್ನ ಊಹೆ. ಆ ಕಾರಣಕ್ಕೆ ಈ ಒಂದು ವಿಡಿಯೋ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇನ್ನೇನಾದರೂ ಡೌಟ್ಸ್ ಅಥವಾ ಕ್ಲಾರಿಫಿಕೇಶನ್ಸ್ ಅಥವಾ ಇನ್ನೂ ಹೆಚ್ಚಿನ ಮಾಹಿತಿ ಇದ್ದರೆ ತಪ್ಪದೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.